ಹಾಗೆ ಸಂಪರ್ಕದಲ್ಲಿ ಮತ್ತು ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್. ಬುರುಡೆ ಗ್ಯಾಂಗ್ ಸಲ್ಲಿಸಿದ್ದ ಕ್ರಿಮಿನಲ್ ರಿಟ್ ಪಿಟಿಷನ್ ರಿಪಬ್ಲಿಕ್ಗೆ ಲಭ್ಯ. ತನಿಖೆ ಕೋರಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಂತಹ ಬುರುಡೆ ಗ್ಯಾಂಗ್ ರಿಪಬ್ಲಿಕ್ ಕನ್ನಡಕ್ಕೆ ಕ್ರಿಮಿನಲ್ ರಿಟ್ ಪಿಟಿಷನ್ ಪ್ರತಿ ಲಭ್ಯ ಆಗಿದೆ. ರಿಟ್ ಪಿಟಿಷನ್ ಕಾಪಿಯನ್ನ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೋಡಿ, ಇವರು ನೇರ ಆರೋಪ ಮಾಡಿದ್ದು ಏನು ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಪಿಟಿಷನ್ ಅಲ್ಲಿ ಗೊತ್ತಾಗ್ತಾ ಇದೆ. ರಿಟ್ ಪಿಟಿಷನ್ ಕಾಪಿ ಲಭ್ಯ ಆಗಿದೆ. ಧರ್ಮಾಧಿಕಾರಿ ಕುಟುಂಬದ ವಿರುದ್ಧ ನೇರ ಆರೋಪವನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ತೋರಿಸಿದ ಬುರುಡೆ ಚಿತ್ರ ಹಾಗೆ ರಿಟ್ ಪಿಟಿಷನ್, ಆ ರಿಟ್ ಪಿಟಿಷನ್ ಪ್ರತಿ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಎರಡನ್ನು ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಹಾಗೂ ದಿನೇಶ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಈ ರಿಟ್ ಪಿಟಿಷನ್ ಅಲ್ಲಿ ಏನಿದೆ?
ನಾಗೇಂದ್ರ ಬಾಬು, ಈ ಒಂದು PIL ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಏನು ಚಿನ್ನಯ್ಯನ ಪರ ವಕೀಲರು ಸವಿಸ್ತಾರವಾದಂತಹ ಒಂದು ರಿಟ್ ಪಿಟಿಷನ್ ಸಲ್ಲಿಕೆ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಉಲ್ಲೇಖ ಮಾಡೋದೇನೆಂದ್ರೆ, ಚಿನ್ನಯ್ಯ ಈ ಶವಗಳನ್ನ ಹೂತು ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾನೆ. ಈ ಶವಗಳನ್ನ ಹೂತು ಹಾಕೋದಕ್ಕಾಗಿನೇ ಆತನನ್ನ ಇಲ್ಲಿರುವಂತಹ ದನಿಗಳು ಆತನನ್ನ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ರಿಟ್ ಪಿಟಿಷನ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಅಂದ್ರೆ 1977ರಿಂದ ಕೂಡಿ ಈ ಚಿನ್ನಯ್ಯ ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಈತನ ಕೆಲಸ ಏನಂತಂದ್ರೆ ಶವಗಳನ್ನ ಹೂತು ಹಾಕುವಂತಹ ಕೆಲಸ. ಆದ್ರೆ ಈ ಚಿನ್ನಯ್ಯ ಏನಿದ್ದಾನೆ, ದನಿಗಳು ಹೇಳುವಂತೆ ಒಂದು ಏನು ಆತನನ್ನ ಕೆಲಸ ಮಾಡಬೇಕಾಗಿತ್ತು ಅಂತಲೂ ಕೂಡ ಇದರಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಶವ ಹೂತು ಹಾಕೋದ್ರಲ್ಲಿ ಚಿನ್ನಯ್ಯ ಪರಿಣಿತನಾಗಿರ್ತಾನೆ. ಇದಲ್ಲದೆ ಹಿಂದೆ ದನಿಗಳ ಕೈವಾಡ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಈ ವಿಚಾರವಾಗಿ ಚಿನ್ನಯ್ಯ ಎಲ್ಲೂ ಕೂಡ ಹೇಳಿಕೊಂಡಿರ್ಲಿಲ್ಲ. ಈಗ ಆತನಿಗೆ ಪಾಪ ಪ್ರಜ್ಞೆ ಆಗ್ಬಿಟ್ಟು ಈತ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಅರ್ಜಿ ಸಲ್ಲಿಸ್ತಿದ್ದಾನೆ ಅಂತ ಹೇಳಿ ಈ ಒಂದು ಕ್ರಿಮಿನಲ್ ರಿಟ್ ಪಿಟಿಷನ್ ಕೂಡ ಉಲ್ಲೇಖ ಮಾಡಿರ್ತಾನೆ. ಜೊತೆಗೆ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂತಹ ಒಂದು ಬುರುಡೆಯ ಒಂದು ಭಾವಚಿತ್ರವನ್ನು ಕೂಡ ನಾವು ಲಗತ್ತಿಸಿದ್ದೇವೆ ಅಂತ ಹೇಳ್ಬಿಟ್ಟು ಈ ಅಪ್ಲಿಕೇಶನ್ ಅಲ್ಲಿ ಕೂಡ ಹಾಕಿರ್ತಾರೆ. ಆದ್ರೆ ಹೀಗೆ ಸಾಕ್ಷಿ ಸಮೇತ ಹಾಕಿರುವಂತಹ PIL ಅನ್ನೇ ಸುಪ್ರೀಂ ಕೋರ್ಟ್ ರದ್ದು ಮಾಡಿರ್ತಾರೆ. ಯಾಕಂದ್ರೆ ಇದು 2014ರಿಂದನೂ ಕೂಡ ಇವ್ರ ಕತೆಗಳನ್ನು ಹೇಳ್ಕೊಂಡ್ ಬರುವಂತಹ ಕಾರಣಕ್ಕಾಗಿ ಈ ಒಂದು PIL ಅಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ, ಇದು ಸಾರ್ವಜನಿಕ ಹಿತಾಸಕ್ತಿ ಇರುವಂತಹ ಅರ್ಜಿ ಅಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ರದ್ದು ಮಾಡುವ ಮೂಲಕ ಇದನ್ನು ಕೇವಲ ರದ್ದು ಮಾಡೋದಷ್ಟೇ ಅಲ್ಲ ನಾಗೇಂದ್ರ ಬಾಬು, ಕೆಲವೊಂದಿಷ್ಟು ಅಂಶಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಉಲ್ಲೇಖ ಮಾಡುತ್ತೆ. ಇದು ಪಬ್ಲಿಸಿಟಿ ಇಂಟ್ರೆಸ್ಟ್ ಇರುವಂತಹ ಅಪ್ಲಿಕೇಶನ್ ಅರ್ಜಿ ಆಗಿರುವಂತದ್ದು, ಜೊತೆಗೆ ಮನಿ ಇಂಟ್ರೆಸ್ಟೆಡ್ ಇರುವಂತದ್ದು ಅಂತ ಹೇಳ್ಬಿಟ್ಟು ಏನು ಖಾರವಾಗಿ ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡುವ ಮೂಲಕ ಇವರು ಹಾಕಿರುವಂತಹ ಕ್ರಿಮಿನಲ್ ರಿಟ್ ಪಿಟಿಷನ್ ಅನ್ನ ರದ್ದು ಮಾಡುವಂತಹ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡಿತ್ತು. ಈ ವಿಚಾರ SIT ಅಧಿಕಾರಿಗಳು ಕೂಡ ಗೊತ್ತಾಗಿದೆ. ಸದ್ಯಕ್ಕೆ SIT ಅಧಿಕಾರಿಗಳ ಮುಂದೆ ಯಾವ ಬುರುಡೆಯನ್ನ ಇಟ್ಟಿದ್ರು ಇವರೆಲ್ಲವೂ ಕೂಡ ಅದೇ ಬುರುಡೆಯನ್ನೇ ಸುಪ್ರೀಂ ಕೋರ್ಟ್ಗೆ ಇಟ್ಟಿದ್ರು ಅನ್ನೋದು ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಈ ಒಂದು ಸಾಕ್ಷಿ ಸಮೇತ ಇರುವಂತಹ ದಾಖಲಾತಿಗಳು ಸಿಕ್ಕಿದಾವೆ ನಾಗೇಂದ್ರ ಬಾಬು.
ಓಕೆ, ಹಾಗೆ ಸಂಪರ್ಕದಲ್ಲಿ ಮತ್ತು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಹಾಗೆ ಸಂಪರ್ಕದಲ್ಲಿ ಮತ್ತು ರಿಪಬ್ಲಿಕ್ ಕನ್ನಡದಲ್ಲಿ ಮತ್ತೊಂದು ಮೆಗಾ ಎಕ್ಸ್ಕ್ಲೂಸಿವ್, ಬುರುಡೆ ಗ್ಯಾಂಗ್ ಸಲ್ಲಿಸಿದ್ದ ಕ್ರಿಮಿನಲ್ ರಿಟ್ ಪಿಟಿಷನ್ ರಿಪಬ್ಲಿಕ್ಗೆ ಲಭ್ಯ. ತನಿಖೆ ಕೋರಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಂತಹ ಬುರುಡೆ ಗ್ಯಾಂಗ್ ರಿಪಬ್ಲಿಕ್ ಕನ್ನಡಕ್ಕೆ ಕ್ರಿಮಿನಲ್ ರಿಟ್ ಪಿಟಿಷನ್ ಪ್ರತಿ ಲಭ್ಯ ಆಗಿದೆ. ರಿಟ್ ಪಿಟಿಷನ್ ಕಾಪಿಯನ್ನ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ನೋಡಿ, ಇವರು ನೇರ ಆರೋಪ ಮಾಡಿದ್ದು ಏನು ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಪಿಟಿಷನ್ ಅಲ್ಲಿ ಗೊತ್ತಾಗ್ತಾ ಇದೆ. ರಿಟ್ ಪಿಟಿಷನ್ ಕಾಪಿ ಲಭ್ಯ ಆಗಿದೆ. ಧರ್ಮಾಧಿಕಾರಿ ಕುಟುಂಬದ ವಿರುದ್ಧ ನೇರ ಆರೋಪವನ್ನ ಮಾಡಿದ್ದಾರೆ.
ಸುಪ್ರೀಂ ಕೋರ್ಟ್ಗೆ ತೋರಿಸಿದ ಬುರುಡೆ ಚಿತ್ರ ಹಾಗೆ ರಿಟ್ ಪಿಟಿಷನ್, ಆ ರಿಟ್ ಪಿಟಿಷನ್ ಪ್ರತಿ ಕೂಡ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಎರಡನ್ನೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಹಾಗೂ ದಿನೇಶ್ ಇಬ್ರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಈ ರಿಟ್ ಪಿಟಿಷನ್ ಅಲ್ಲಿ ಏನಿದೆ?
ನಾಗೇಂದ್ರ ಬಾಬು, ಈ ಒಂದು PIL ಸಲ್ಲಿಕೆ ಮಾಡುವಂತಹ ಸಂದರ್ಭದಲ್ಲಿ ಏನು ಚಿನ್ನಯ್ಯನ ಪರ ವಕೀಲರು ಸವಿಸ್ತಾರವಾದಂತಹ ಒಂದು ರಿಟ್ ಪಿಟಿಷನ್ ಸಲ್ಲಿಕೆ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಉಲ್ಲೇಖ ಮಾಡೋದೇನೆಂದ್ರೆ, ಚಿನ್ನಯ್ಯ ಈ ಶವಗಳನ್ನ ಹೂತು ಹಾಕೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ತಾನೆ. ಈ ಶವಗಳನ್ನ ಹೂತು ಹಾಕೋದಕ್ಕಾಗಿನೇ ಆತನನ್ನ ಇಲ್ಲಿರುವಂತಹ ದನಿಗಳು ಆತನನ್ನ ನೇಮಕ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ರಿಟ್ ಪಿಟಿಷನ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಅಂದ್ರೆ 1977ರಿಂದ ಕೂಡ ಈ ಚಿನ್ನಯ್ಯ ಅಲ್ಲಿ ಕೆಲಸ ಮಾಡ್ತಿರ್ತಾನೆ. ಈತನ ಕೆಲಸ ಏನಂತಂದ್ರೆ ಶವಗಳನ್ನ ಹೂತು ಹಾಕುವಂತಹ ಕೆಲಸ. ಆದ್ರೆ ಈ ಚಿನ್ನಯ್ಯ ಏನಿದ್ದಾನೆ, ದನಿಗಳ ಹೇಳುವಂತೆ ಒಂದು ಆತನನ್ನ ಕೆಲಸ ಮಾಡಬೇಕಾಗಿತ್ತು ಅಂತಲೂ ಕೂಡ ಇದರಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಶವ ಹೂತು ಹಾಕೋದ್ರಲ್ಲಿ ಚಿನ್ನಯ್ಯ ಪರಿಣಿತನಾಗಿರ್ತಾನೆ. ಇದಲ್ಲದೆ ಹಿಂದೆ ದನಿಗಳ ಕೈವಾಡ ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಈ ವಿಚಾರವಾಗಿ ಚಿನ್ನಯ್ಯ ಎಲ್ಲೂ ಕೂಡ ಹೇಳಿಕೊಂಡಿರ್ಲಿಲ್ಲ. ಈಗ ಆತನಿಗೆ ಪಾಪ ಪ್ರಜ್ಞೆ ಆಗ್ಬಿಟ್ಟು ಈತ ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಅರ್ಜಿ ಸಲ್ಲಿಸ್ತಿದ್ದಾನೆ ಅಂತ ಹೇಳಿ ಈ ಒಂದು ಕ್ರಿಮಿನಲ್ ರಿಟ್ ಪಿಟಿಷನ್ ಕೂಡ ಉಲ್ಲೇಖ ಮಾಡಿರ್ತಾನೆ. ಜೊತೆಗೆ ಈ ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂತಹ ಒಂದು ಬುರುಡೆಯ ಒಂದು ಭಾವಚಿತ್ರವನ್ನು ಕೂಡ ನಾವು ಲಗತ್ತಿಸಿದ್ದೇವೆ ಅಂತ ಹೇಳ್ಬಿಟ್ಟು ಈ ಅಪ್ಲಿಕೇಶನ್ ಅಲ್ಲಿ ಕೂಡ ಹಾಕಿರ್ತಾರೆ. ಆದ್ರೆ ಹೀಗೆ ಸಾಕ್ಷಿ ಸಮೇತ ಹಾಕಿರುವಂತಹ PIL ಅನ್ನೇ ಸುಪ್ರೀಂ ಕೋರ್ಟ್ ರದ್ದು ಮಾಡಿರ್ತಾರೆ. ಯಾಕಂದ್ರೆ ಇದು 2014ರಿಂದನೂ ಕೂಡ ಇವ್ರ ಕತೆಗಳನ್ನು ಹೇಳ್ಕೊಂಡ್ ಬರುವಂತಹ ಕಾರಣಕ್ಕಾಗಿ ಈ ಒಂದು PIL ಅಲ್ಲಿ ಯಾವುದೇ ರೀತಿಯ ಹುರುಳಿಲ್ಲ, ಇದು ಸಾರ್ವಜನಿಕ ಹಿತಾಸಕ್ತಿ ಇರುವಂತಹ ಅರ್ಜಿ ಅಲ್ಲ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ರದ್ದು ಮಾಡುವ ಮೂಲಕ ಇದನ್ನು ಕೇವಲ ರದ್ದು ಮಾಡೋದಷ್ಟೇ ಅಲ್ಲ ನಾಗೇಂದ್ರ ಬಾಬು, ಕೆಲವೊಂದಿಷ್ಟು ಅಂಶಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಉಲ್ಲೇಖ ಮಾಡುತ್ತೆ. ಇದು ಪಬ್ಲಿಸಿಟಿ ಇಂಟ್ರೆಸ್ಟ್ ಇರುವಂತಹ ಅಪ್ಲಿಕೇಶನ್ ಅರ್ಜಿ ಆಗಿರುವಂತದ್ದು, ಜೊತೆಗೆ ಮನಿ ಇಂಟ್ರೆಸ್ಟೆಡ್ ಇರುವಂತದ್ದು ಅಂತ ಹೇಳ್ಬಿಟ್ಟು ಏನು ಖಾರವಾಗಿ ಸುಪ್ರೀಂ ಕೋರ್ಟ್ ಉಲ್ಲೇಖ ಮಾಡುವ ಮೂಲಕ ಇವರು ಹಾಕಿರುವಂತಹ ಕ್ರಿಮಿನಲ್ ರಿಟ್ ಪಿಟಿಷನ್ ಅನ್ನ ರದ್ದು ಮಾಡುವಂತಹ ಕೆಲಸವನ್ನ ಸುಪ್ರೀಂ ಕೋರ್ಟ್ ಮಾಡಿತ್ತು. ಈ ವಿಚಾರ SIT ಅಧಿಕಾರಿಗಳು ಕೂಡ ಗೊತ್ತಾಗಿದೆ. ಸದ್ಯಕ್ಕೆ SIT ಅಧಿಕಾರಿಗಳ ಮುಂದೆ ಯಾವ ಬುರುಡೆಯನ್ನ ಇಟ್ಟಿದ್ರು ಇವರೆಲ್ಲವೂ ಕೂಡ ಅದೇ ಬುರುಡೆಯನ್ನೇ ಸುಪ್ರೀಂ ಕೋರ್ಟ್ಗೆ ಇಟ್ಟಿದ್ರು ಅನ್ನೋದು ಕೂಡ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಈ ಒಂದು ಸಾಕ್ಷಿ ಸಮೇತ ಇರುವಂತಹ ದಾಖಲಾತಿಗಳು ಸಿಕ್ಕಿದಾವೆ ನಾಗೇಂದ್ರ ಬಾಬು.
ಓಕೆ, ಹಾಗೆ ಸಂಪರ್ಕದಲ್ಲಿ ಮತ್ತು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ.